ಎಲ್ಲರಿಗೂ ನಮಸ್ಕಾರ. ನಾನು NAGARATHNA R, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನಗುಡಿ, ಬೆಂಗಳೂರು. ಇವತ್ತಿನ ದಿನ ನಾವು ಪ್ರಥಮ ಸೆಮಿಸ್ಟರ್ BComನ ಕನ್ನಡ ಪತ್ರಿಕೆಯಾದಂತಹ ವಾಣಿಜ್ಯ ಸಂಪದದಲ್ಲಿನ ಒಂದು ಸಣ್ಣ ಕತೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ರಚಿತ ಸಣ್ಣ ಕತೆ ಜೋಗ್ಯಾರ್ ಅಂಜಪ್ಪನ ಕೋಳಿ ಕಥೆ, ಇದರ ಒಂದು ವಿಶ್ಲೇಷಣೆಯನ್ನು ನಾವು ನೋಡ್ತಾ ಹೋಗೋಣ. ಈ ಕಥೆಯ ಪ್ರವೇಶಿಕೆಗಿಂತ ಮುನ್ನ ನಾವು ಈ ಕಥಾ ರಚನಾಕಾರರಾದಂತಹ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಒಂದು ಕಿರು ಪರಿಚಯವನ್ನು ಮಾಡ್ತಾ ಹೋಗೋಣ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕನ್ನಡದ ಆಸ್ತಿ ಅಂತಲೇ ಖ್ಯಾತಿಯಾದಂತಹ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಸಣ್ಣ ಕಥೆಗಳ ಒಂದು ಜನಕ ಅಂತ ಕೂಡ ಹೇಳ್ತೀವಿ ಇವರಿಗೆ. ಇವರು ಜನಿಸಿದ್ದು 1891 ಜೂನ್ 6ರಂದು. ಇವರು ಕೋಲಾರದ ಮಾಲೂರಿನ ಹೊಂಗೇನಹಳ್ಳಿಯಲ್ಲಿ ಜನಿಸ್ತಾರೆ. ಆಗಿನ ಮೈಸೂರು ರಾಜ್ಯ ಬ್ರಿಟಿಷ್ ಇಂಡಿಯಾಗೆ ಸೇರಿದಂತಹ ಒಂದು ಪ್ರಾಂತ್ಯ. ಇವರು 1986 ಜೂನ್ 6ರಂದು ಮರಣವನ್ನು ಹೊಂದುತ್ತಾರೆ. ಇವರು ವೃತ್ತಿಯಿಂದ ಲೇಖಕರು ಹೌದು, ಪ್ರೊಫೆಸರ್ ಹೌದು, ಭಾರತದ ಜಿಲ್ಲಾಧಿಕಾರಿಯು ಕೂಡ ಆಗಿದ್ದಂಥವರು. ಇವರು ರಾಷ್ಟ್ರೀಯತೆ ಭಾರತೀಯರೇ. ಇವರು ಸಾಹಿತ್ಯ ರಚನಾ ಶೈಲಿಯನ್ನು ನಾವು ನೋಡಿದಾಗ ಕಾದಂಬರಿ ಪ್ರಕಾರಗಳನ್ನು ಹೆಚ್ಚು ಬರೆದಿದ್ದಾರೆ. ಅದರಲ್ಲೂ ನೀಳ್ಗತೆಗಳನ್ನು, ಸಣ್ಣ ಕಥೆಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ನಾವು ಗಮನಿಸಬಹುದು. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಹೆಚ್ಚು ಕೃಷಿಯನ್ನು ಇವರು ಮಾಡಿರುವಂಥದ್ದು. ಇವರು ನಮ್ಮ ಕನ್ನಡ ಸಾಹಿತ್ಯ ಕಾಲಘಟ್ಟಗಳನ್ನು ನೋಡಿದಾಗ ನವೋದಯ ಕಾಲಘಟ್ಟದ ಕವಿಯಾಗಿ ಅಥವಾ ಲೇಖಕರಾಗಿ ಗುರುತಿಸ್ಕೊಳ್ತಾರೆ ಅನ್ನುವಂಥದ್ದು. ಮುಂದೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ನಾನು ಈಗಾಗಲೇ ಹೇಳಿದ ಹಾಗೆ ಕನ್ನಡದ ಒಬ್ಬ ಅಪ್ರತಿಮ ಲೇಖಕರು, ಕನ್ನಡ ಸಾಹಿತ್ಯ ಲೋಕದಲ್ಲಿ ಮಾಸ್ತಿ ಎಂದೇ ಖ್ಯಾತರಾಗಿದ್ದಂಥವರು. ಇವರಿಗೆ ನಮ್ಮ ಭಾರತದಲ್ಲಿ ನೀಡಲಾಗುವ ಅತ್ಯುನ್ನತ ಸಾಹಿತ್ಯಿಕ ಗೌರವವಾದಂತಹ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಿ ಗೌರವಿಸಲ್ಪಡಲಾಗಿದೆ. ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡವರಲ್ಲಿ ಇವರು ನಾಲ್ಕನೆಯವರು. ಇವರನ್ನು ಜನಪ್ರಿಯವಾಗಿ ಮಾಸ್ತಿ ಕನ್ನಡದ ಆಸ್ತಿ ಎಂದು ಕೂಡ ಕರೆಯಲಾಗ್ತಾ ಇತ್ತು. ಮಾಸ್ತಿ ಕನ್ನಡದ ಸಂಪತ್ತು ಎಂದೇ ಇದರ ಅರ್ಥ. ಇವರ ಒಂದು ಕಾವ್ಯನಾಮ, ಕಾವ್ಯಗಳಲ್ಲಿ ನೋಡೋದಾದರೆ ಇವರ ಒಂದು ಕಾವ್ಯನಾಮ ಮಾಸ್ತಿ ಅಂತ ಹೆಸರಿರೋದಿಲ್ಲ. ಇವರ ಒಂದು ಕಾವ್ಯನಾಮ ಶ್ರೀನಿವಾಸ ಅನ್ನುವಂಥ ಕಾವ್ಯನಾಮದಡಿಯಲ್ಲಿ ಇವರು ಬರೀತಾ ಇದ್ದರು. ಇವರನ್ನು ಸಣ್ಣ ಕಥೆಗಳ ಜನಕ ಎಂದು ಕೂಡ ಕರೀತಾರೆ. ಅಂದಿನ ಮೈಸೂರು ರಾಜರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವರಿಗೆ ರಾಜಸೇವಾಸಕ್ತ ಎಂಬಂತಹ ಬಿರುದನ್ನು ನೀಡಿ ಆಗಿನ ಕಾಲದಲ್ಲೇ ಗೌರವಿಸಿದ್ರು ಅನ್ನುವಂಥದ್ದನ್ನು ಇಲ್ಲಿ ಗಮನಿಸಬಹುದು. ಮುಂದೆ ಇವರ ಸಾಹಿತ್ಯ ಕೃಷಿಯನ್ನು ನಾವು ನೋಡೋದಾದರೆ ಇವರು ಬರೆದಿರುವಂತಹ ಮಹಾಕಾವ್ಯಗಳು ಶ್ರೀರಾಮ ಪಟ್ಟಾಭಿಷೇಕ, ಇದು ಒಂದು ಮಹಾಕಾವ್ಯ ಇದೆ. ಸಣ್ಣ ಕತೆ ಸಂಗ್ರಹಗಳು ಸಾಕಷ್ಟಿದ್ದಾವೆ. ಸಣ್ಣ ಕತೆಗಳ ಸಂಪುಟ ಅಂತ ಹೇಳಿ 5 ಸಂಪುಟಗಳನ್ನು ಇವರು ಬರೆದಿರುವಂಥದ್ದು. ರಂಗನ ಮದುವೆ, ಮಾತುಗಾರ ರಾಮ, ಮತ್ತು ಒಂದು 2 ನೀಳ್ಗತೆಗಳನ್ನು ಬರೆದಿದ್ದಾರೆ. ನೀಳ್ಗತೆ ಅಂತಂದರೆ ತೀರಾ ಸಣ್ಣ ಕತೆ ಅಲ್ಲ ಅಥವಾ ಕಾದಂಬರಿಯಷ್ಟು ವಿಸ್ತಾರವಾದದ್ದು ಅಲ್ಲ. ನೀಳ್ಗತೆ ಅಂದರೆ ಸ್ವಲ್ಪ ವಿಸ್ತೃತವಾದಂತಹ ಕತೆ. ಸುಬ್ಬಣ್ಣ ಅನ್ನುವಂಥ ಕತೆ ಬಹಳ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂಥದ್ದು. ಶೇಷಮ್ಮ ಅಂತ ಮತ್ತೊಂದು ಕತೆ. ಇನ್ನು ಕಾವ್ಯ ಸಂಕಲನಗಳನ್ನು ನಾವು ನೋಡಿದಾಗ ಅದೇ ಆಗಲೇ ಹೇಳಿದಾಗೆ ಶ್ರೀನಿವಾಸ ಎಂಬ ಕಾವ್ಯನಾಮದಡಿಯಲ್ಲಿ ಬರೆಯುವಂತಹ ಕಾವ್ಯಗಳಿವು. ಬಿನ್ನಹ, ಮನವಿ, ಅರುಣ, ತಾವರೆ, ಸಂಕ್ರಾಂತಿ, ನವರಾತ್ರಿ, ಚೆಲುವು, ಸುನೀತ, ಮಲಾರ, ಶ್ರೀರಾಮ ಪಟ್ಟಾಭಿಷೇಕ ಅನ್ನುವಂಥ ಒಂದು ಖಂಡಕಾವ್ಯವನ್ನು ಕೂಡ ಇವರು ರಚನೆ ಮಾಡಿದ್ದಾರೆ. ಇನ್ನು ಕೆಲವರ ಜೀವನ ಚರಿತ್ರೆಯನ್ನು ಇವರು ಬರೆದಿದ್ದಾರೆ. ರವೀಂದ್ರನಾಥ ಠಾಕೂರ್ ಹಾಗೂ ಶ್ರೀ ರಾಮಕೃಷ್ಣ. ಇನ್ನು ಪ್ರಬಂಧಗಳನ್ನು ನೋಡೋದಾದರೆ ಇವರು ಕನ್ನಡದ ಸೇವೆ, ವಿಮರ್ಶೆ, ಜನತೆಯ ಸಂಸ್ಕೃತಿ, ಜನಪದ ಸಾಹಿತ್ಯ, ಆರಂಭದ ಆಂಗ್ಲ ಸಾಹಿತ್ಯ ಅನ್ನುವಂಥ ಪ್ರಬಂಧಗಳನ್ನು, ಲೇಖನಗಳನ್ನು ಬರೆದಿದ್ದಾರೆ. ಇನ್ನು ಕಾದಂಬರಿಯನ್ನು ನೋಡೋದಾದರೆ ಚನ್ನಬಸವನಾಯಕ, ಚಿಕ್ಕವೀರ ರಾಜೇಂದ್ರ ಅನ್ನುವಂಥ ಕೆಲವು ಕಾದಂಬರಿಗಳು. ನಾಟಕಗಳು ಸಾಕಷ್ಟಿದ್ದಾವೆ. ಶಾಂತ, ಸಾವಿತ್ರಿ, ಉಷಾ, ತಾಳಿಕೋಟೆ, ಶಿವಛತ್ರಪತಿ, ಯಶೋಧರ, ಕಾಕನಕೋಟೆ, ಲಿಯರ್ ಮಹಾರಾಜ, ಚಂಡಮಾರುತ, ದ್ವಾದಶರಾತ್ರಿ, ಹ್ಯಾಮ್ಲೆಟ್, ಶೇಕ್ಸ್ಪಿಯರ್ ದೃಶ್ಯಗಳು 1, 2, 3, ಪುರಂದರದಾಸ, ಕನಕಣ್ಣ, ಕಾಳಿದಾಸ, ಅಜ್ಜನ ದಾರಿ, ಭಟ್ಟರ ಮಗಳು, ವಿಮಲಾ ಮರಿಯಾನ್ ಹಾಗೂ ಬಾನುಲಿ ದೃಶ್ಯಗಳು ಅನ್ನುವಂತಹ ನಾಟಕಗಳನ್ನು ನಾವು ಗಮನಿಸ್ಬೋದು. ಕೆಲವೊಂದು ನಾಟಕಗಳ ಒಂದು ಚಿತ್ರಗಳನ್ನು, ಮುಖಪುಟಗಳ ಚಿತ್ರಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಏನಂದರೆ ಚಿಕ್ಕವೀರ ರಾಜೇಂದ್ರ, ಹಾಗೆ ಸಣ್ಣ ಕತೆಗಳು ಅನ್ನುವಂಥದ್ದು ಈ ಮುಖಪುಟಗಳನ್ನು ನೋಡ್ಬೋದು. ಹಲವಾರು ಸಂಪುಟಗಳು ನೀವಲ್ಲಿ ಕಾಣ್ತಾ ಹೋಗುತ್ತೆ, ಸಣ್ಣ ಕತೆಗಳ ಸಂಪುಟಗಳು ಅಷ್ಟು ಕೂಡ. ಹಾಗೆ ಕಾಕನಕೋಟೆ, ಚನ್ನಬಸವ ನಾಯಕ, ಶೇಕ್ಸ್ಪಿಯರ್ ದೃಶ್ಯಗಳು 1, 2, 3 ಅಂತ ಹೇಳಿದ್ನಲ್ಲ ಆ ದೃಶ್ಯಗಳು, ಸಂಕ್ಷಿಪ್ತ ವಾಲ್ಮೀಕಿ ರಾಮಾಯಣ ಅನ್ನುವಂಥದ್ದನ್ನು ಇವರು ಬರೆದಿದ್ದಾರೆ. ಇನ್ನು ಇವರನ್ನು ಕನ್ನಡ ಸಣ್ಣ ಕತೆಗಳ ಪಿತಾಮಹ ಎನಿಸಿರುವಂತಹ ಮಾಸ್ತಿಯವರು ಮೊಸರಿನ ಮಂಗಮ್ಮ, ವೆಂಕಟಿಗನ ಹೆಂಡತಿ, ರಂಗಪ್ಪನ ದೀಪಾವಳಿ, ವೆಂಕಟಸ್ವಾಮಿಯ ಪ್ರಣಯ, ಸುಬ್ಬಣ್ಣ ಮೊದಲಾದ 60ಕ್ಕೂ ಅಧಿಕ ಕತೆಗಳನ್ನು ಇವರು ಬರೆದಿರುವಂಥದ್ದನ್ನು ನಾವು ಗಮನಿಸ್ಬೋದು. ಇವೆಲ್ಲ ಬಹಳ ಪ್ರಸಿದ್ಧ ಕತೆಗಳು. ಇವೆಲ್ಲ ಒಂದಲ್ಲ ಒಂದು ಸೆಮಿಸ್ಟರಲ್ಲಿ ಪಠ್ಯಗಳನ್ನಾಗಿ ನಾವುಗಳು ಓದಿರ್ತೀವಿ. ಮುಂದೆ ಇನ್ನು ಇವರಿಗೆ ಸಂದಂತಹ ಪ್ರಶಸ್ತಿಗಳನ್ನು ನಾವು ಗಮನಿಸೋದಾದರೆ, ಈಗಾಗಲೇ ಹೇಳಿದಾಗೆ ಇವರು ನಾಲ್ಕನೇ ಇವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ನಾಲ್ಕನೆಯವರು ಇವರು. ಇವರ ಚಿಕ್ಕವೀರ ರಾಜೇಂದ್ರ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭ್ಯವಾಗಿರುವಂಥದ್ದು. ಇನ್ನು ಮೈಸೂರು ವಿಶ್ವವಿದ್ಯಾಲಯದಿಂದ ಡಿಲಿಟ್ ಪದವಿ, ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಿಲಿಟ್ ಪದವಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಒಂದು ಪದವಿ, ದಕ್ಷಿಣ ಭಾರತ ಸಾಹಿತ್ಯಗಳ ಸಮ್ಮೇಳನ ಅಧ್ಯಕ್ಷರ ಪದವಿ, ಆ ಸಮ್ಮೇಳನಗಳಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಪದವಿ, ಹೀಗೆ ಇವರನ್ನು ಗೌರವಿಸಲಾಗಿದೆ. ಇನ್ನು ಈ ಸಣ್ಣ ಕಥೆಗಳ ಜನಕ ಮಾಸ್ತಿ ಅವ್ರ ಬಗ್ಗೆ ನಾವೇನು ತಿಳ್ಕೊಂಡಿದ್ದೀವಿ ಅಂತಂದರೆ, 20ನೇ ಶತಮಾನದ ಆರಂಭದ ಕಾಲದಲ್ಲಿ ಕನ್ನಡ ಭಾಷೆಗೆ ಹೇಳಿಕೊಳ್ಳುವಂತಹ ಪ್ರೋತ್ಸಾಹ ಏನಿರಲಿಲ್ಲ. ಭಾಷೆಯ ಬೆಳವಣಿಗೆಯ ದೃಷ್ಟಿಯಿಂದ ಸಾಹಿತ್ಯದಲ್ಲಿ ಗಮನಾರ್ಹ ಕೆಲಸವಾಗಬೇಕಾಗಿದ್ದ ಕಾಲದಲ್ಲಿ ಮಾಸ್ತಿ ಸಾಹಿತ್ಯ ರಚನೆಯ ಕೆಲಸವನ್ನು ಕೈಗೊಂಡರು. ಸಣ್ಣ ಕಥೆಗಳ ರಚನೆ ಅವರು ಪ್ರಧಾನವಾಗಿ ಆರಿಸಿಕೊಂಡಂತಹ ಸಾಹಿತ್ಯ ಪ್ರಕಾರ. ಶ್ರೀನಿವಾಸ ಎಂಬ ಕಾವ್ಯನಾಮದಲ್ಲಿ ಮಾಸ್ತಿ ನೂರಾರು ಸಣ್ಣ ಕಥೆಗಳನ್ನು ಬರೆದಿದ್ದಾರೆ. ಹಲವಾರು ಕಥಾ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಇಂಗ್ಲೀಷ್ ಹಾಗೂ ಭಾರತೀಯ ಭಾಷೆಗಳಲ್ಲಿ ಇತರ ಭಾಷೆಗಳಿಗೆ ಮಾಸ್ತಿ ಅವರ ಸಣ್ಣ ಕಥೆಗಳು ಅನುವಾದವೂ ಕೂಡ ಗೊಂಡಿದೆ. ದೂರದರ್ಶನದಲ್ಲಿ ಕೆಲವು ಕಥೆಗಳು ಅಭಿನಯಿಸಲ್ಪಟ್ಟು ಪ್ರಸಾರವೂ ಕೂಡ ಆಗಿದೆ. ಕತೆ ಹೇಳುವುದರಲ್ಲಿ ಮಾಸ್ತಿಯವರು ಎತ್ತಿದ ಕೈ. ಅವರ ಕಥೆಗಳನ್ನು ಓದ್ತಾ ಇದ್ದರೆ ಅವು ಕಣ್ಣಿಗೆ ಕಟ್ಟಿದಂತೆ ನಮ್ಮ ಮುಂದೆ ದೃಶ್ಯಗಳನ್ನು ಬಿಚ್ಕೊಳ್ತಾ ಹೋಗ್ತಾ ಇರ್ತದೆ. ಸುಬ್ಬಣ್ಣ ಅವರ ಒಂದು ಖ್ಯಾತ ನೇಳ್ಗತೆ. ಅಪಾರ ಮಾನವೀಯ ಅಂತಃಕರಣವನ್ನು ಕಥೆಯಲ್ಲಿ ತುಳುಕಿಸಿದ ಅವರ ಕಥೆಗಳ ರಚನೆಗೆ ಬಳಸಿದ ತಂತ್ರ ಅಪರೂಪದ್ದು. ಸಣ್ಣ ಕಥೆಗಳ ಜನಕರೆಂದೇ ಅವರಿಗೆ ಕರೀತಾ ಇದ್ದಂಥದ್ದು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಕೂಡ ಅವರ ಕಥೆಗಳ ಸಂಕಲನಗಳಿಗೆ ಲಭಿಸಿರುವಂಥದ್ದು. ಕತೆ ಹೇಳುವುದು ಒಂದು ಪುಣ್ಯದ ಕೆಲಸವೆಂದೇ ಅವರು ಭಾವಿಸಿದ್ರು ಅನ್ನುವಂಥದ್ದು. ಇನ್ನು ಮುಂದೆ ನಾವು ಇದುವರೆಗೂ ನಾವು ಮಾಸ್ತಿಯವರ ಒಂದು ಕಿರು ಪರಿಚಯವನ್ನು ಮಾಡ್ಕೊಂಡಿದ್ದೀವಿ. ಮುಂದೆ ನಾವೀಗ ಕಥೆಯ ಪ್ರವೇಶಿಕೆಯನ್ನು ಪಡ್ಕೊಳ್ಳೋಣ. ಈಗ ನಾವು ಜೋಗ್ಯಾರ್ ಅಂಜಪ್ಪನ ಕೋಳಿ ಕಥೆಯನ್ನು ನೋಡೋಣ. ನೀವು ಜೋಗಿ ಹೇಗಿರ್ತಾರೆ ಅನ್ನುವಂಥ ಚಿತ್ರವನ್ನು ನೀವು ನೋಡ್ಬೋದು. ಆ ಒಂದು ಜೋಗ್ಯಾರ್ ಅಂಜಪ್ಪನ ಬಾಳಿನಲ್ಲಿ ಒಂದು ಕೋಳಿಯಿಂದ ಏನು ಘಟನೆ ಆಯಿತು ಅವರ ಜೀವನದಲ್ಲಿ ಅನ್ನುವಂಥದ್ದನ್ನು ಈ ಕತೆ ವಿಸ್ತರಿಸ್ತಾ ಹೋಗ್ತಾ ಇದೆ. ಕಥೆಯ ಆಶಯವನ್ನು ನಾವು ನೋಡೋದಾದರೆ, ಅಂಜಪ್ಪನ ಜೋಗಿ ವೃತ್ತಿ ಮತ್ತು ವೇಷಭೂಷಣ, ಅವನ ಉದಾರತೆ ಬಗ್ಗೆ ಹೇಳ್ತದೆ. ಮತ್ತು ಈ ಜೋಗ್ಯಾರ್ ಅಂಜಪ್ಪ ಅಪರಾಧಿ ಅಲ್ಲದೇ ಇದ್ದರೂ ಕೂಡ ಶಿಕ್ಷೆಗೆ ಏಕೆ ಗುರಿಯಾದ ಅನ್ನುವಂಥದ್ದನ್ನು ಕೂಡ ಇದು ಹೇಳುತ್ತೆ. ಮತ್ತು ಒಂದು ನ್ಯಾಯಾಲಯದ ತೀರ್ಪು ಯಾವಾಗಲೂ ಸಾಕ್ಷಿಗಳನ್ನು ಆಧರಿಸಿ ಮಾತ್ರ ಇರ್ತದೆ ನ್ಯಾಯ ವ್ಯವಸ್ಥೆ ಎನ್ನುವಂಥದ್ದನ್ನು ಕೂಡ ಇದು ಬಲವಾಗಿ ಪುಷ್ಟೀಕರಿಸ್ತದೆ. ಪರಸ್ಪರ ಸಂಧಿಸದಂತಹ ಕಾನೂನು ಮತ್ತು ನ್ಯಾಯ ವ್ಯವಸ್ಥೆಯ ಮೇಲೆ ನಮ್ಮಲ್ಲಿ ಒಂದು ಜಿಜ್ಞಾಸೆಯನ್ನು ಈ ಒಂದು ಕಥೆ ಹುಟ್ಟು ಹಾಕ್ತದೆ ಅನ್ನುವಂಥದ್ದು. ಹಾಗಾದರೆ ಬನ್ನಿ, ಜೋಗ್ಯ ರಂಜಪ್ಪನ ಒಂದು ಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ಜೋಗ್ಯ ರಂಜಪ್ಪನ ಒಂದು ಪರಿಚಯ. ಊರಿನ ವೃದ್ಧರಲ್ಲಿ ತುಂಬ ವಯಸ್ಸಾದಂತಹ ಮುದುಕ ಈತ, ಹಿರಿತಲೆ ಅಂತಲೇ ಹೇಳ್ಬೋದು. ಸಿಪಾಯಿ ದಂಗೆಯ ಕಾಲದಲ್ಲಿ ಈತ ಒಂದು ಸಿಪಾಯಿ ದಂಗೆಯ ಕಾಲದಲ್ಲಿ ಪ್ರಾಯದಲ್ಲಿದ್ದ, ಅಂದರೆ ವಯಸ್ಸಿನಲ್ಲಿದ್ದಂತಹ ಅಂಜಪ್ಪ ಈಗ ವೃದ್ಧಾಪ್ಯದಲ್ಲಿದ್ದಾನೆ. ಪ್ರಸ್ತುತ ಈತ ಒಬ್ಬ ಶತಾಯುಷಿ, ಜಾಂಬವಂತ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಹಿರಿತಲೆ ಅನ್ನುವಂಥದ್ದು. ಊರಿಗೆ ಹಿರಿತಲೆ ಆದ್ದರಿಂದ ತನ್ನ ವಿಸ್ತಾರ ಅನುಭವದ ಫಲವಾಗಿ ಎಲ್ರಿಗೂ ಕೂಡ ಬುದ್ಧಿ ಹೇಳುವಂಥ ಅಧಿಕಾರ ಉಳ್ಳವನಾಗಿದ್ದ. ತನಗೆ ಅಧಿಕಾರ ಇದೆ, ನಾನು ಅನುಭವಸ್ಥ ಅನ್ನುವಂಥದ್ದು ಆತನಲ್ಲಿ ಇರುವಂಥದ್ದನ್ನು ನಾವು ಕಾಣ್ತೀವಿ. ಬನ್ನಿ, ನಾವು ನೇರವಾಗಿ ಪಠ್ಯಕ್ಕೆ ಪ್ರವೇಶವನ್ನು ಮಾಡೋಣ. ಜೋಗ್ಯಾರ್ ಅಂಜಪ್ಪನ ಕೋಳಿ ಕಥೆ. ನಮ್ಮ ಊರಿನ ಹಳೇ ಮುದುಕರಲ್ಲಿ ಬಹಳ ಹಳಬ ಜೋಗಾರ್ ಅಂಜಪ್ಪ. ಯಾವುದಾದರೂ ಮಾತಿಗೆ ಬಂದರೆ ಅಂಜಪ್ಪ ತಾನು ಹೈದನಾಗಿದ್ದಾಗ ಅದು ಇದು ಆಯಿತು ಎಂದು ಹೇಳ್ತಾನೆ. ಅಂಥ ಸಮಾಚಾರವನ್ನು ನೋಡಿದವರು ಇನ್ನೂ ಯಾರೂ ಈಗ ಜೀವಂತರಾಗಿಲ್ಲ. ಸಿಪಾಯಿ ದಂಗೆ ಆದ ಕಾಲಕ್ಕೆ ಅಂಜಪ್ಪ ಹುಡುಗನಂತೆ. ಈಗ ಅವನ ವಯಸ್ಸು ಕೇಳಿದ್ರೆ ಅವನು 100 ವರ್ಷ ಇರಬೇಕು ಅಂತಾನೆ. ಈಗ 10 ವರ್ಷದಿಂದ ಅವನಿಗೆ 100 ವರ್ಷ ವಯಸ್ಸು. ಮುಖ್ಯವಾಗಿ ಈ ಕಾರಣದಿಂದ ಅಂಜಪ್ಪ ಎಲ್ಲ ಸಂದರ್ಭದಲ್ಲಿಯೂ ಎಂಥವರಿಗಾದರೂ ಬುದ್ಧಿ ಹೇಳುವ ಅಧಿಕಾರವನ್ನು ಪಡೆದಿದ್ದಾನೆ. ಈ ವಿಚಾರದಲ್ಲಿ ಇತರರಿಗೆ ಏನಾದರೂ ಸಂದೇಹವಿದ್ದರೂ ಅಂಜಪ್ಪನಿಗೆ ಲೇಷವಾದರೂ ಇಲ್ಲ. ಹೀಗೆ ಮಾಡು, ಹಾಗೆ ಮಾಡು ಎಂದು ಅಂಜಪ್ಪ ಹೇಳಿದಾಗ ಯಾರಾದರೂ ಒಡನೆಯೇ ಒಪ್ಪದೇ ಇದ್ದರೆ ಅವನು, ಏನಯ್ಯ ಇದು, ನಿಮ್ಮಪ್ಪ ಮಗುವಾಗಿದ್ದಾಗೆ ನನ್ನ ಗಂಡ ನೆರ್ತಿತ್ತು, ನನ್ನ ಗಡ್ಡ ನೆರೆದಿತ್ತು, ನನ್ನ ಮಾತು ನಿನಗೆ ಹಗುರವಾಯ್ತೆ ಎಂದು ಕೇಳುವನು. ಪ್ರಾಯಶಃ ವಿಸ್ತಾರವಾದ ಅವನ ಅನುಭವದ ಫಲವಾಗಿ ಅವನು ಕೊಡುವ ಬುದ್ಧಿವಾದ ಒಳ್ಳೆಯದಾಗಿಯೇ ಇರ್ತದೆ. ವಯಸ್ಸಿನಲ್ಲಿ ಜಾಂಬವಂತನಾಗಿದ್ದ ಹಾಗೆ ಅಂಜಪ್ಪ ಬುದ್ಧಿಯಲ್ಲಿ ಹನುಮಂತ. ಜಾಂಬವಂತ ಅಂದರೆ ಕರಡಿ. ರಾಮಾಯಣದ ಕಾಲದಲ್ಲಿ ನಾವು ಜಾಂಬವಂತನ ಹೆಸರುಗಳನ್ನು ಕೇಳಿದ್ದೇವೆ. ಅಷ್ಟು ಹಿರಿಯ ಆತ. ವಯಸ್ಸಿನಲ್ಲಿ ಜಾಂಬವಂತನಂತೆ ಈ ಅಂಜಪ್ಪ ಬುದ್ಧಿಯಲ್ಲಿ ಹನುಮಂತನಷ್ಟು ಚುರುಕಾಗಿದ್ದ ಅನ್ನುವಂಥದ್ದು ನೋಡೋಣ. ಎಷ್ಟು ಚುರುಕು ಅನ್ನೋದು ಕತೆ ನೋಡ್ತಾ ನೋಡ್ತಾ ನಮಗೆ ಗೊತ್ತಾಗ್ತದೆ. 3 ದಿವಸದ ಹಿಂದೆ ಅಂಜಪ್ಪ ರಂಗಪ್ಪನ ಮನೆಗೆ ಬಂದಿದ್ದ. ಹಾಗಿದ್ರೆ ಈ ರಂಗಪ್ಪ ಯಾರು ಅನ್ನೋದು ನಮಗೆ ಬೇಕು. ಈ ರಂಗಪ್ಪನ ಪರಿಚಯ ಮಾಡ್ಕೊಳ್ಳೋಣ. ನೋಡಿ, ರಂಗಪ್ಪ ಈ ಊರಿನ ಶಾನುಭೋಗನಾದ ರಂಗಪ್ಪ ತಾಲೂಕಿನ ಬೆಂಚ್ ಮ್ಯಾಜಿಸ್ಟ್ರೇಟ್ ಕೆಲಸಕ್ಕೆ ಈಗ ನೇಮಿಸಲ್ಪಟ್ಟಿದ್ದಾನೆ. ಊರಿನ ಶಾನುಭೋಗನಾದ ರಂಗಪ್ಪನಿಗೆ ದೊರೆತ ಅಧಿಕಾರ ಏನಪ್ಪ ಅಂದರೆ, ಊರಲ್ಲಿ ಯಾವುದೇ ತಪ್ಪು ನಡೆದರೂ ಅವರಿಗೆ ಸಜಾ ಕೊಡುವಂಥ ಅಧಿಕಾರ ರಂಗಪ್ಪನಿಗೆ ಈಗ ಇದೆ ಅನ್ನುವಂಥದ್ದು.
ಆ ಊರಿನ ಹಳ್ಳಿಗರ ಇಂಗಿತ ಏನು, ಮನೋ ಇಂಗಿತ ಅಂತಂದರೆ ಸಜಾ ಕೊಡುವುದು ಒಂದು ದರ್ಪದ ಶಕ್ತಿ ಅನ್ನುವಂಥದ್ದು. ಈ ಒಂದು ಕೆಲಸಕ್ಕೆ ನೇಮಿಸಲ್ಪಟ್ಟಂಥದ್ದು, ಮ್ಯಾಜಿಸ್ಟ್ರೇಟ್ ಕೆಲಸಕ್ಕೆ ನೇಮಿಸಲ್ಪಟ್ಟಂಥ ರಂಗಪ್ಪನನ್ನು ಅಂಜಪ್ಪ ಈಗ ಭೇಟಿ ಮಾಡೋಕ್ಕೆ ಬರ್ತಾ ಇರುವಂಥದ್ದು. ಹಾಗಾಗಿ ರಂಗಪ್ಪನಿಗೆ ನಮ್ಮ ತಾಲೂಕಿನಲ್ಲಿ ಬೆಂಚ್ ಮ್ಯಾಜಿಸ್ಟ್ರೇಟ್ ಕೆಲಸಕ್ಕೆ ನಿಯಮಿಸಿ ಈಗ ಕೆಲವು ದಿನಗಳ ಹಿಂದೆ ಆರ್ಡ್ರ್ ಬಂದಿತ್ತು. ನಮ್ಮ ಊರಿನ ಜನಕ್ಕೆಲ್ಲ ಇದು ಬಹಳ ಸಂತೋಷ, ನಮ್ಮ ಶಾನುಭೋಗರು ಸಜಾ ಕೊಡುವ ಅಧಿಕಾರನ ಪಡೆದಿದ್ದಾರೆ ಅಂತ. ಹಳ್ಳಿಯ ಜನರಿಗೆ ಈ ಸಜಾ ಕೊಡುವುದು ಎನ್ನುವುದು ಬಹ ದರ್ಪದ ಶಕ್ತಿ ಎಂದು ಭಾವನೆ. ಏನಿಲ್ಲ ಎಂದರೂ ಈ ಅಧಿಕಾರ ಬಂದವನು ಒಬ್ಬ ಸುಬೇದಾರನಿಗೆ ಸಮನಾದ ಹಾಗೆ ಲೆಕ್ಕ. ಪೂರ್ವದಲ್ಲಿ ಸುಬೇದಾರರಿಗೆ ಮತ್ತು ಅವರಿಗೆ ಮೇಲ್ಪಟ್ಟವರಿಗೆ ಮಾತ್ರ ಈ ಅಧಿಕಾರ ಇತ್ತು. ಅಂದರೆ ಸಜಾ ಕೊಡುವಂಥ ಅಧಿಕಾರ ಸುಬೇದಾರರಿಗೆ, ಅವರಿಗೆ ಮೇಲ್ಪಟ್ಟ ಅಧಿಕಾರಿಗಳಿಗೆ ಮಾತ್ರ ಇತ್ತಂತೆ. ಈಗ ಸರ್ಕಾರದವರು ಅದನ್ನು ಸುಬೇದಾರರಿಂದಲೂ ಕಿತ್ಕೊಂಡಿದ್ದಾರೆ ಎಂದು ಜನರ ಎಣಿಕೆ ನೋಡಿ. ಆದ್ದರಿಂದ ಹಾಗೇನೇ ನೋಡಿದರೆ ಈ ಅಧಿಕಾರ ಬಂದ ಮನುಷ್ಯ ಸುಬೇದಾರರಿಗಿಂತ ಒಂದು ಗುಲಗಂಜಿಯಷ್ಟು ಮೇಲಿನ ಹುದ್ದೆ ಪಡೆದ ಹಾಗೆಯೇ. ಗ್ರಾಮದ ಮುಖ್ಯ ವೃದ್ಧನಾದ ಅಂಜಪ್ಪ ತನ್ನೂರ ಶಾನ್ಭೋಗರಿಗೆ ಬಂದ ಈ ಮರ್ಯಾದೆಯ ಸಮಾಚಾರವನ್ನು ಕೇಳಿ ಅವರನ್ನು ಮಾತನಾಡಿಸೋದಕ್ಕೆ ಮತ್ತು ಸ್ವಲ್ಪ ಬುದ್ಧಿ ಹೇಳೋದಕ್ಕೆ ಎಂದು ಬಂದ. ಈಗ ಅಂಜಪ್ಪ ಮತ್ತು ರಂಗಪ್ಪ ಇವರಿಬ್ಬರ ನಡುವಿನ ಸಂವಾದ ಪ್ರಾರಂಭ ಆಗುತ್ತೆ. ಅಂದರೆ ಇವನಿಗೆ ಯಾವುದೋ ಒಂದು ಹೊಸ ಗೌರವದ ಹುದ್ದೆ ಸಿಕ್ಕಿದೆ, ತನ್ನ ಅನುಭವದಲ್ಲಿ ಒಂದಷ್ಟು ಬುದ್ಧಿ ಮಾತನ್ನು ಹೇಳಿ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೆ ಅಂಜಪ್ಪ, ಜೋಗ್ಯಾರ ಅಂಜಪ್ಪ ಈಗ ರಂಗಪ್ಪನನ್ನು ಭೇಟಿ ಮಾಡಲಿಕ್ಕೆ ಬಂದಿರುವಂಥದ್ದು. ಈಗ ಮುಂದೆ ಅವರಿಬ್ಬರ ನಡುವಿನ ಸಂವಾದವನ್ನು ನಾವು ನೋಡ್ತಾ ಹೋಗ್ತೀವಿ. ಈಗ ಜೋಗಿಯರ್ ಅಂಜಪ್ಪ ಹಾಗೂ ರಂಗಪ್ಪನ ನಡುವೆ ಏನೆಲ್ಲ ಸಂವಾದಗಳು ನಡೆಯುತ್ತೆ ಅನ್ನೋದನ್ನು ನೋಡೋಣ. ಅಂಜಪ್ಪ ಈಗ ರಂಗಪ್ಪನನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ದಾರೆ. ಅಂಜಪ್ಪ ಬಂದದ್ದನ್ನು ನೋಡಿ ರಂಗಪ್ಪ, ಬಾ ಅಂಜಪ್ಪ ಕುಳಿತುಕೋ ಎಂದ. ಅಂಜಪ್ಪ, ಏನಪ್ಪನೂ ನಿನಗೆ ಮ್ಯಾಜಿಸ್ಟ್ರೇಟ್ ಕೆಲಸ ಬಂತಂತಲ್ಲ, ಭಾಳ ಸಂತೋಷ ಅಂದ. ರಂಗಪ್ಪ, ಸಂತೋಷ ಏನೋ ಸರಿ ಅಂಜಪ್ಪ, ಆದ್ರೇನು ಬಿಟ್ಟು ದುಡಿಯೋದು, ದುಡ್ಡಿಲ್ಲ ಕಾಸಿಲ್ಲ. ಅಂಜಪ್ಪ ಹೇಳ್ತಾ ಇದ್ದಾರೆ, ದುಡ್ಡಿಲ್ಲ? ಯಾಕೆ ದುಡ್ಡಿಲ್ಲ? ರಂಗಪ್ಪ, ಇದು ಬೆಂಚ್ ಮ್ಯಾಜಿಸ್ಟ್ರೇಟು ಅಂತ ಮರ್ಯಾದೆಗೆ ಕೆಲಸ ಮಾಡೋದು, ಇದಕ್ಕೆ ಸರ್ಕಾರದವರು ಸಂಬಳ ಕೊಡೋದಿಲ್ಲ. ಅಂಜಪ್ಪ, ಸಂಬಳ ಇಲ್ದಿರ ಇದ್ದರೂ ದುಡ್ಡು ಯಾಕಿಲ್ಲ? ಸಂಬಳ ತಕ್ಕೊಳ್ಳೋರು ಸಂಬಳನ ಮೇಲ್ಖರ್ಚಿನ ದುಡ್ಡು ಅಂತ ಮಾಡ್ತಿರ್ಲಿಲ್ವಾ? ಸಂಬಳ ಒಂದಾದರೆ ಸಂಪಾದನೆ 10 ಅಂತ ಅಂಜಪ್ಪ ಹೇಳ್ದ. ರಂಗಪ್ಪ ಹೇಳ್ತಿದ್ದಾನೆ, ಅದೆಲ್ಲ ಪೂರ್ವಕಾಲದ ಮಾತು, ಈಗ ಲಂಚ ಗಿಂಚ ನಡೆಯೋದಿಲ್ಲ, ಸಂಬಳದ ಜೊತೆಗೆ ಗಿಂಬಳನೂ ತಗೋಬೋದಲ್ವಾ ಅಂತ ಅಂಜಪ್ಪ ಹೇಳ್ತಾ ಇರುವಂಥದ್ದು, ಅವರ ಕಾಲದದ್ದನ್ನೇ ಹೇಳ್ತಾ ಇದ್ದಾರೆ. ಅಂಜಪ್ಪ, ಈ ಕಾಲದಲ್ಲಿ ನಡೆಯೋದಿಲ್ಲ ಅಂದರೆ ನಡೆಯೋರಿಗೆ ನಡೀತದೆ.
ಇಲ್ಲದೆ ಇದ್ದವ್ರಿಗೆ ಇಲ್ಲ ತಾನೇ. ಹೋಗಲಿ, ಈಗ ನೀನು ಕೋಪ ಬಂದರೆ ಸುಬೇದಾರನ ನಿಲ್ಲಿಸಿ ಜುಲ್ಮಾನೆ ಆಗಬಹುದೋ ಇಲ್ಲೋ ಅಂತ ಕೇಳ್ದ. ಅಂದರೆ ಏನಾದ್ರು ಕೋಪ ಬಂದರೆ, ಯಾವುದಾದ್ರು ತಪ್ಪುಗಳು ಸಿಕ್ಕಾಕೊಂಡ್ರೆ ಸಜಾ ಕೊಡುವ ಅಧಿಕಾರ ಇವನಿಗಿದೆ ಅನ್ನುವಂಥದ್ದು ಅವರ ಇಂಗಿತ. ನೋಡಿ ರಂಗಪ್ಪ, ನೀನು ಮ್ಯಾಜಿಸ್ಟ್ರೇಟ್ ಆಗಿದ್ದರೆ ಹಾಗೆ ಮಾಡಬಹುದಾಗಿತ್ತು. ನಾನು ಶಾನುಭೋಗ ಸುಬೇದಾರರಿಗೆ ಜುಲ್ಮಾನೆ ಹಾಕಿದ್ರೆ ಖಾತೆ ಬರಲಿಲ್ಲ ಅಂತ ಅವರು ನನ್ನ ಕೆಲಸದಿಂದ ತೆಗಿತಾರಷ್ಟೇ ಅಂತ ಅಂದ. ನೋಡಿ, ಅಂದರೆ ಇವನಿಗೆ ಅಧಿಕಾರ ಇಲ್ಲ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸ್ತಿದ್ದಾನೆ. ಮುಂದೆ ಅಂಜಪ್ಪನಿಗೆ ಇದು ನ್ಯಾಯ ಅಂತ ತೋರ್ತು. ಹೌದು ಅಲ್ವಾ, ಹೇಳ್ತಾ ಇರೋದು ಸರಿ ಅಲ್ವಾ, ರಂಗಪ್ಪ ಹೇಳ್ತಾ ಇರೋದು ಸರಿ ಅಲ್ವಾ ಅಂತ ಅನ್ನಿಸ್ತು. ಓ ಹೌದು ಎನ್ನುತ್ತಾ ಅವನು ಸಂಚಿಯನ್ನು ತೆಗೆದು ಅಡಿಕೆ ಎಲೆಯನ್ನು ಆರಿಸುವುದರಲ್ಲಿ ತೊಡಗ್ದ. ಸಂಚಿ ಅಂತಂದರೆ ಎಲೆ ಅಡಿಕೆ ಚೀಲ ಅಂತ. ಅಂಜಪ್ಪನ ಸಂಚಿಯಲ್ಲಿ ಎಲೆಯು ಅಡಕೆಯು ಮೂರು ಪಾಲು ಅವನ ಹಾಗೆಯೇ ವಯಸ್ಸಾದವು. ಅವನು ಆಗಾಗ ಎಲೆ ತೆಗೆದುಕೊಳ್ಳುವುದಾದರೂ ಅಯ್ಯೋ ಇದು ಹೋಗ್ತದಲ್ಲ ಎಂದು ಬಹಳ ಬಾಡಿರುವ ಎಲೆಯನ್ನೇ ಹಾಕಿಕೊಳ್ಳೋನು. ಅಂದರೆ ಹೊಸ ಎಲೆ ಖರೀದಿ ಮಾಡಿದ್ರೂ ಕೂಡ ಹಳೆ ಎಲೆ ನೋಡಿ ಅಯ್ಯೋ ಇದು ಹಾಳಾಗ್ಬಿಡುತ್ತಲ್ಲ, ಫಸ್ಟ್ ಇದನ್ನು ಖಾಲಿ ಮಾಡೋಣ, ತಿಂದು ಮುಗಿಸೋಣ ಅಂಥೇಳಿ ಫ್ರೆಶ್ ಆಗಿರುವಂತಹ ಹಸಿರು ಚಿಗುರು ಎಲೆಗಳನ್ನು ಹಾಗೆ ಇಟ್ಕೊಂಡು ವಯಸ್ಸಾದ ಬಾಡಿದ ಮುದುಡಿದ ಎಲೆಗಳನ್ನೇ ತಿನ್ನುವಂತಹ ಒಂದು ಪೈಕಿ ಈತ. ಅದನ್ನು ಎಸೆಯೋದಕ್ಕೆ ಇಷ್ಟ ಆಗ್ತಿರಲಿಲ್ಲ ಅವನಿಗೆ. ಬಾಡಿರುವ ಎಲೆ ಮುಗಿಯುವ ವೇಳೆಗೆ ಹೊಸದಾಗಿ ತೆಗೆದುಕೊಂಡ ಎಲೆಯೂ ಬಾಡುತ್ತಾ ಬಂದಿರ್ತಿತ್ತು. ಅಂತೂ ಸಂಚಿಯಲ್ಲಿ 4 ಹಸಿರು ಎಲೆ ಇದ್ದರೂ ಅವನು ಹಾಕಿಕೊಳ್ಳುವುದು ಬಾಡಿದ ಎಲೆಯನ್ನೇ. ಅವನ ಸಂಚಿಯ ಅಡಕೆಯೂ ಪ್ರಸಿದ್ಧ. ಅಡಿಕೆ ಎನ್ನುವುದು ಎಲೆಯೊಡನೆ ಅಗಿದು ನುಂಗುವ ಪದಾರ್ಥ ಎಂದು ತಿಳುವಳಿಕೆ ಇಲ್ಲದವರ ಭಾವನೆ. ಅಡಕೆಯ ಉದ್ದೇಶ ಮುಖ್ಯವಾಗಿ ಬಾಯಲ್ಲಿ ನೀರೂರಿಸುವುದು ಮಾತ್ರ, ತಾನು ನೀರಾಗುವುದಲ್ಲ. ಬಹಳ ಹೊತ್ತು ಬಾಯಲ್ಲಿಟ್ಕೊಂಡು ನೀರೂರಿ ನೆನೆದ ಮೇಲೆ ಅದು ಎಲೆಯೊಂದಿಗೆ ಚೂರ್ಣವಾಗಬೇಕು. ಬಾಯಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತಿಗೆ ಮೆದುವಾಗಿ ಬಿಟ್ಟರೆ 60 ಗಳಿಗೆಯು ಎಲೆ ಅಡಿಕೆ ಹಾಕೋದಕ್ಕೆ ಎಷ್ಟು ಅಡಿಕೆ ಆದರೂ ಸಾಕಾದೀತು. ಅಂಜಪ್ಪ ಬಾಡಿದ ಒಂದು ಎಲೆಯನ್ನು ಸಣ್ಣ ಒಂದು ಅಡಿಕೆಯನ್ನು ಬಾಯಿಗೆ ಹಾಕ್ಕೊಂಡು ಸುಣ್ಣದ ಕಾಯಿಂದ ಸ್ವಲ್ಪ ಸುಣ್ಣವನ್ನು ತೆಗೆದುಕೊಂಡು, ಅದಿರಲಿ, ನಾನು ನಿನಗೆ ಒಂದು ಮಾತು ಹೇಳಬೇಕು ಅಂತ ಬಂದೆ ಅಂತ ಹೇಳ್ದ. ರಂಗಪ್ಪ, ಏನು ಮಾತು ಅಂಜಪ್ಪ? ನೋಡಿ, ಏನು ಮಾತು ಅಂತ ಕೇಳಿದಾಗ, ನೀನು ಅನುಭವಸ್ಥ, ನಮ್ಮಂಥವರಿಗೆ ತಿಳಿಯಬೇಕಾದ್ದು ನಿನಗೆ 100 ಮಾತು ಗೊತ್ತಿದೆ ಅಂತ ಹೇಳ್ದ. ಅಂಜಪ್ಪ ಅವನ ಮನಸ್ಸಿನ ಭಾವನೆಯೂ ಅದೇ, ನಾನು ಹಿರಿಯ, ನನಗೆ ಸಾಕಷ್ಟು ಅನುಭವ ಇದೆ, ನಾನು ಹೇಳೋದನ್ನು ಕೇಳಿಸ್ಕೊಳ್ಬೇಕು ಇವರೆಲ್ಲ ಅನ್ನುವಂಥ ಭಾವನೆ ಅಂಜಪ್ಪನಿಗೂ ಇದೆ. ಅಂಜಪ್ಪ ಹೇಳ್ತಾ ಇದ್ದಾನೆ, ಅದಕ್ಕಾಗಿಯೇ ನಾ ಬಂದದ್ದು. ನೀನು ಮ್ಯಾಜಿಸ್ಟ್ರೇಟ್ ಆಗಿದ್ದೀಯಲ್ಲ, ಜನರು ಎದುರಿಗೆ ಬಂದಾಗ ಇವರು ಸತ್ಯವಂತರು, ಇವರು ಕಳ್ಳರು ಅಂತ ಸರಿಯಾಗಿ ತಿಳಿದು ಶಿಕ್ಷೆ ಕೊಡಬೇಕು. ಈ ಪೊಲೀಸವರು ಲಾಯರಿಗಳು ಹೇಳೋ ಮಾತು ಕೇಳಿಬಿಟ್ಟು ಶಿಕ್ಷೆ ಕೊಡಬಾರ್ದು, ಅದನ್ನು ನಿನಗೆ ಹೇಳೋಕೆ ಬಂದೆ ಅಂತ ಅಂದ.
ರಂಗಪ್ಪ ಹೇಳ್ತಿದ್ದಾನೆ, ಅದೇನೋ ಸರಿ, ಆದರೆ ಸತ್ಯವಂತರು ಕಳ್ಳರು ಅನ್ನೋದು ಅವ್ರ ಮಾತು, ಇವ್ರ ಮಾತು ಹೇಗೆ ತಿಳಿಬೇಕು? ಅವರು ಯಾರು ಕಳ್ಳರು ಯಾರೋ ತಮ್ಮನ್ನು ತಾವು ಕಳ್ಳರು ಅಂತ ಒಪ್ಕೋತಾರಾ? ಸತ್ಯವಂತರು ಸಾರಿ ಸಾರಿ ಹೇಳ್ತಾಯಿದ್ರು, ಕಳ್ಳರು ಮಾತ್ರ ತಮ್ಮನ್ನು ತಾವು ಕಳ್ಳರು ಅಂತ ಒಪ್ಕೊಳ್ಳಲ್ಲ. ಹಾಗಾಗಿ ಸತ್ಯವಂತರು ಕಳ್ಳರು ಅನ್ನೋದು ಅವ್ರ ಮಾತು ಇವ್ರ ಮಾತಿಂದ ಹೆಂಗೆ ತಿಳಿಬೇಕು? ಮ್ಯಾಜಿಸ್ಟ್ರೇಟು ಇನ್ನೇನು ಮಾಡೋಕ್ಕಾಗ್ತದೆ ಅಂತ ಹೇಳ್ದ. ನೋಡಿ, ಅಂಜಪ್ಪ ಹೇಳ್ತಿದ್ದಾನೆ, ಮ್ಯಾಜಿಸ್ಟ್ರೇಟ್ ಅಂದಮೇಲೆ ನಿಜ ಹೇಗಿರಬಹುದು ಅಂತ ಯೋಚನೆ ಮಾಡಬೇಕು. ನೋಡಿ, ನಿಜ ಹೇಗಿರಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಎದುರಿಗೆ ಬಂದಿರೋ ಮನುಷ್ಯನನ್ನು ಏನು ಅಂತ ಕೇಳಬೇಕು, ವಿಚಾರಣೆ ಮಾಡಬೇಕು, ಸತ್ಯ ಏನು ಅನ್ನೋದನ್ನು ತಿಳ್ಕೊಳ್ಬೇಕು ಅಂತ ಅಂದ. ನೋಡಿ ಮುಂದೆ ಅದಕ್ಕೆ ರಂಗಪ್ಪ ಹೇಳ್ದ, ಅಂಜಪ್ಪ ನೀನು ಕೋಪಿಸ್ಕೋಬೇಡ, ನೀನು ಒಂದು ಮಾತು ಕೇಳ್ತೇನೆ. ಅಂಜಪ್ಪ, ಏನು ಕೇಳಪ್ಪನು, ಕೋಪ ಯಾಕೆ? ರಂಗಪ್ಪ ಹೇಳ್ತಿದ್ದಾನೆ, ನಿನ್ನ ಮೇಲೆ ಯಾವಾಗಲಾದರೂ ಮ್ಯಾಜಿಸ್ಟ್ರೇಟ್ ಫಿರ್ಯಾದಾಗಿತ್ತಾ? ನೋಡಿ, ಫಿರ್ಯಾದು ಅಂತಂದರೆ ದೂರು ಅಂತ, ಕಂಪ್ಲೇಂಟ್ ಬಂದಿತ್ತಾ ನಿನ್ನ ಮೇಲೆ ಅಂತ ಕೇಳ್ತಾ ಇದ್ದಾನೆ. ಅಂಜಪ್ಪ ಹೇಳ್ದ, ಸೈ ನನ್ವಂತ ಕಾರಿ, ಅದನ್ನೇ ಅಣ್ಣ ನಾನು ಹೇಳೋಕೆ ಬಂದಿದ್ದು ನಿನಗೆ. ಒಂದು ಕೋಳಿ ಕದ್ದೆ ಅಂತ ಫಿರ್ಯಾದು ಮಾಡಿದ್ರು, ಕದೀಲಿಲ್ಲ ಅಂತ ನಾನು, ಕದ್ದ ಅಂತ ಅವರು. 20 ರೂಪಾಯಿ ಜುಲ್ಮಾನೆ ಕೊಟ್ಟರೆ ಹಾಗೆ ಬಿಡುತ್ತೀವಣ್ಣ, ಆಗದಿದ್ದರೆ ಜೈಲು ಅಂದರು. ಜುಲ್ಮಾನೆ ಕೊಟ್ಟು ಮಾನವಾಗಿ ಬಂದು ಅಂತ ಹೇಳ್ದ. ನೋಡಿ ಪಾಪ ರಂಗಪ್ಪ, ನೀನು ಕೋಳಿ ಕದ್ದೆ ಅಂತ ಅವ್ರು ಹೇಗೆ ಹೇಳಿದ್ರು? ಕೋಳಿ ನಿನ್ನ ಹತ್ರ ಇತ್ತೇನು ಅಂತ ಕೇಳ್ದ. ಅಂಜಪ್ಪ, ಇತ್ತು ನನ್ನಪ್ಪನು, ಹಾಳು ಮುಂಡೆ ಕೋಳಿ ನಂತಾವ ಇರೋ ಹೊತ್ತಿಗೆ ಅಲ್ವಾ ನಾನು ಸಿಕ್ಕೊಂಡದ್ದು ಅಂತ ಅಂದ. ರಂಗಪ್ಪ, ಇನ್ನೂ ನೀನು ಕದ್ದ ಹಂಗಾಯ್ತಲ್ಲ ಅಂತ ಅಂದ. ಅಂಜಪ್ಪ, ಅದನ್ನೇ ಅಪ್ಪನು ನಾನು ಹೇಳೋದು, ಕೋಳಿ ನಂತಾವಿತ್ತು, ಆದರೆ ನಾನು ಅದನ್ನು ಕದೀಲಿಲ್ಲ. ರಂಗಪ್ಪ, ಹಾಗಾದಮೇಲೆ ಏನು ಸಮಾಚಾರ ಸರಿಯಾಗಿ ಹೇಳಿಬಿಡು ಕೇಳೋಣಂತೆ ಎಂದ. ಅಂಜಪ್ಪ ಶುರು ಮಾಡ್ದ ಕಥೆಯನ್ನು. ಈಗ ಶುರು ಮಾಡ್ತಾ ಇದ್ದಾನೆ, ಏನಾಯಿತು ಅವನ ಜೀವನದಲ್ಲಿ ಎನ್ನುವಂಥದ್ದನ್ನು. ನೋಡಿ, ಜೋಗ್ಯಾರ ಅಂಜಪ್ಪನ ಒಂದು ಕಾಯಕ ಏನು, ಆತ ಜೋಗಿ, ಸೊಗಸಾಗಿ ವೇಷ ಹಾಕ್ಕೊಂಡು ಎಡಹಗಲಿಗೆ ಒಂದು ಕಿಂದರಿಯನ್ನು ತೂಗು ಹಾಕ್ಕೊಂಡು ಪದಗಳನ್ನು ಹಾಡ್ತಾ ಊರೆಲ್ಲ ಭಿಕ್ಷೆ ಎತ್ತೋದು ಅವನ ಒಂದು ಕಾಯಕ. ಆ ಒಂದು ಕಿಂದರಿಯನ್ನು ನಾನು ಇಲ್ಲಿ ಚಿತ್ರಿಸಿ ತೋರಿಸಿದ್ದೇನೆ ನಿಮಗೆ. ಕಿನ್ನರಿ ಸಿಗುತ್ತೆ ನಿಮಗೆ, ನೋಡಿ ಇಲ್ಲಿದೆ ಕಿಂದರಿ ನೋಡಿ. ನೆಕ್ಸ್ಟು ಇದು 20 ವರ್ಷದಿಂದ ಅವನ ಅಪ್ಪ ಮಾವನ ಅನುಸರಿಸ್ಕೊಂಡು ಬಂದಂಥ ಒಂದು ವಿದ್ಯೆ, ಒಂದು ಕಾಯಕ ಅಂತಲೇ ಹೇಳ್ಬೋದು. ಅವರಿಂದ ಇವನಿಗೆ ಸಿದ್ಧಿಸಿರುವಂಥದ್ದು. ಇವನ ಒಂದು ಮುಖಲಕ್ಷಣ ಹೇಗಿರುತ್ತದೆ ಅಂದರೆ, ಮುಖದ ಮೇಲೆ ವಿಭೂತಿ, ಕುಂಕುಮ, ಅರಿಶಿನ, ಜೊತೆಗೆ ಕಣ್ಣಿಗೆ ಕಾಡಿಗೆ, ತಲೆಗೆ 3 ವರ್ಣಗಳಿಂದ ಕೂಡಿದ ಒಂದು ಚಿಂದಿಯಿಂದ ಮಾಡಿದಂಥ ಒಂದು ರುಮಾಲು, ಒಂದು ಒಟ್ಟಾರೆ ರಾಜನ ಹೋಲುವಂಥ ವೇಷಭೂಷಣ ಇವಂದಾಗಿರ್ತಿತ್ತು ಅಂತ ನೋಡ್ತಾ ಹೋಗೋಣ. ನೋಡಿ, ಈಗ ಅಂಜಪ್ಪ ಕತೆ ಹೇಳ್ತಾ ಹೋಗ್ತಿದ್ದಾನೆ, ಕೋಳಿ ಕದ್ದ ಕಥೆಯನ್ನು, ಕದೀಲಿಲ್ಲ ಅಂತ ಅವನ ವಾದ.
ಇದು ನಡೆದದ್ದು ಸುಮಾರು 40 ವರ್ಷದ ಹಿಂದೆ ಇರಬಹುದು. ಆಗ್ಗೆ ಅಂಜಪ್ಪನಿಗೆ ಮಧ್ಯದ ವಯಸ್ಸು. ಆಗಿನ ದಿವಸಕ್ಕೆ ಅವನು ತನ್ನ ಕಸುಬಿಗಾಗಿ ಊರು ಊರು ಸುತ್ತುತ್ತಾ ಇದ್ದ. ಜೋಗಿಯವರ ಕಸುಬು ಅಂದರೆ ಸೊಗಸಾಗಿ ವೇಷ ಹಾಕ್ಕೊಂಡು ಎಡಹೆಗಲಿಗೆ ಜೋಳಿಗೆ, ಬಲ ಹೆಗಲಿಗೆ ಕಿಂದರಿ ತೂಗು ಹಾಕ್ಕೊಂಡು ತಾತನ ಕಾಲದಿಂದ ಬಂದ ಪದಗಳನ್ನು ಹಾಡುತ್ತಾ ಊರೆಲ್ಲ ಭಿಕ್ಷೆ ಎತ್ತುವುದು. ಅಂಜಪ್ಪನ ತಾತ ಮುತ್ತಾತನ ಕಾಲಕ್ಕೆ ಜೋಗಿಗಳು ಭಿಕ್ಷೆ ಎತ್ತುವುದು ಹೊರತು ನೆಲ ಉತ್ತದ್ದಿಲ್ಲ. ಈಚೆಗೆ ಕಾಲ ಕೆಟ್ಟು ಹೋಗಿ ಜೋಗಿಗಳೂ ಸಾಗುವಳಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವರು ಕೂಡ ವ್ಯವಸಾಯಕ್ಕೆ ಇಳಿದು ಬಿಟ್ಟಿದ್ದಾರೆ ಅಂತ. ಅಂಜಪ್ಪ ಇದನ್ನು ಬ್ರಾಹ್ಮಣರು ಪ್ಯಾಟೆಗಳಾಗೆ ಜೋಡಿನ ಅಂಗಡಿ ಇಟ್ಟಿರೋ ಹಾಗೆ ಅಂತ ವರ್ಣಿಸ್ತಾನೆ. ಬ್ರಾಹ್ಮಣರು ಸಿಟಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಚಪ್ಪಲಿ ಅಂಗಡಿಗಳನ್ನು, ಪಾದರಕ್ಷೆ ಅಂಗಡಿಗಳನ್ನು ಹೇಗೆ ಇಟ್ಟಿರ್ತಾರೋ, ಸಾಮಾನ್ಯ ಏನು ಬ್ರಾಹ್ಮಣರ ಕಾಯಕ ನಮ್ಮ ಸಾಮಾಜಿಕ ವರ್ಗ ವ್ಯವಸ್ಥೆಯಲ್ಲಿ ಪೌರೋಹಿತ್ಯ ಬಿಟ್ಟು ಬೇರೆ ಕಾಯಕ ಅವರು ಅನುಸರಿಸೋ ಹಾಗಿಲ್ಲ ಅಂತ. ಆದರೆ ಅವರು ನಗರ ಪ್ರದೇಶಗಳಲ್ಲಿ ಉದರ ನಿಮಿತ್ತಂ ಬಹುಕೃತ ವೇಷಂ ಅನ್ನೋ ರೀತಿಯಲ್ಲಿ ಈ ಚಪ್ಪಲಿ ಅಂಗಡಿಗಳನ್ನು ಇಟ್ಕೊಂಡು ನಡೆಸ್ತಾ ಇರುವಂಥದ್ದು ಉದಾಹರಣೆ ಇದೆ. ಹಾಗೆ ಜೋಗಿಗಳು ಈ ಕಿಂದರಿ ಹಿಡ್ಕೊಂಡು ಊರೆಲ್ಲ ಭಿಕ್ಷೆ ಬೇಡೋದನ್ನು, ಪದಗಳನ್ನು ಹಾಡಿಕೊಂಡು ಭಿಕ್ಷೆ ಬೇಡೋದನ್ನು ಬಿಟ್ಟು ಸಾಗುವಳಿ ಕೆಲಸಕ್ಕೆ ಇಳಿದಿದ್ದಾರೆ ಅಂತ ವರ್ಣಿಸ್ತಾ ಇದ್ದಾನೆ. ಭಿಕ್ಷೆ ಬೇಡಬೇಕು ಅಂದರೆ ನೀಚ ವೃತ್ತಿ ಎಂದು ನಾವು ತಿಳಿಯಬಹುದು. ಅಂಜಪ್ಪ ಈ ಮಾತನ್ನು ಒಪ್ಪುವನಲ್ಲ. ಜೋಗಿ ಅಂದರೆ ಏನು ಸುಮ್ಮನೆ ಆಯಿತಾ? 20 ವರ್ಷ ಅಪ್ಪ ಜೊತೆಗೋ ಮಾವನ ಜೊತೆಗೋ ಕಿಂದ್ರಿ ಹೊತ್ಕೊಂಡು ತಿರುಗಿ ಹಾಡೋ ಪದಾನ ಜೊತೆಗೆ ಹಾಡ್ತಾ ಕಸುಬು ಕಲಿಯೋದು ಅಂದರೆ ಬಿಟ್ಟಿ ಆಯ್ತಾನಪ್ಪ. ಯಾವ ಹೈದ ಬೇಕಾದರೂ ನೇಗಿಲ ಹಿಂದೆ ನಿಂತ್ಕೊಂಡು, ನೋಡಿ ಹೇಳ್ತಾನೆ ಎಷ್ಟು ಚೆನ್ನಾಗಿ ಸಾಗುವಳಿ ಬಗ್ಗೆ, ಯಾವ ಹೈದ ಬೇಕಾದರೂ ನೇಗಿಲ ಹಿಂದೆ ನಿಂತ್ಕೊಂಡು ಎತ್ತಿನ ಬಾಲ ತಿರುವಿ ಛೋ ಛೋ ಎನ್ಬಹುದು. ಪದ ಕಲಿಯೋದಕ್ಕೆ ನಾಲ್ಗೆ ಬೇಡ, ಬುದ್ಧಿ ಬೇಡ, ಹ್ಞೂ ಅಂದರೆ ಬಂದುಬಿಡ್ತದೆಯಾ? ಲಕ್ಷ್ಮಿ ಅಂತ ಅನ್ನೋದಕ್ಕೆ ಎಲ್ರಿಗೂ ಬರ್ತದೆಯಾ? ಅನ್ನು ನೋಡು, ಲಕ್ಷ್ಮಿ ಅಂತ ಅನ್ನು, ಕ್ಷಿ ಕ್ಷ್ಮಿ ಅಂತ ಸೀನ್ತಾರೆ. ದ್ರೌಪದ ದೇವಿ ಅನ್ನೋಕ್ಕೆ ಬಾಯಿ ತಿರುಗೋದು ಸುಲಭ ಆಯ್ತದ? ನೋಡಿ, ನಾನು ಕಸುಬು ಕಲಿತೆ ಅನ್ಬೇಕಾದ್ರೆ ನನಗೆ 25 ವರ್ಷ ಆಗಿತ್ತು. ಈ ಪದಗಳನ್ನೆಲ್ಲ ಉಚ್ಚಾರಣೆಗಳನ್ನೆಲ್ಲ ಕಲಿಬೇಕು ಅಂದರೆ ಎಷ್ಟು ವರ್ಷ ಆಗಿತ್ತು? 20 ವರ್ಷ ಆಗಿತ್ತು. ನೋಡಿ ಹೇಳ್ತಾ ಇದ್ದಾನೆ, 20 ವರ್ಷ ಆಗಿತ್ತು ಅಂತ. ಈ ಎಲ್ಲ ಅಪ್ಪನಿಂದ ಮಾವನಿಂದ ಪದಗಳನ್ನು ಕಲ್ತ್ಕೊಂಡು 20 ವರ್ಷದಲ್ಲಿ ಈತ ಏನಾದ, ಜೋಗಿ ಆದ ಅಂತಲೇ ಹೇಳ್ಬೋದು. ಆಮೇಲೆ ನಮ್ಮಪ್ಪ ಈಗ ಪರವಾಗಿಲ್ಲ, ನೀನೊಬ್ಬನೇ ಹೋಗಬಹುದು ಅಂತ ಬಿಟ್ಟ. ಎಂದರೆ ಜೋಗಿ ಆಗಬೇಕಾದ್ರೆ ಈಗ ನಾವು BA degree ಪಡಿಬೇಕಾದ್ರೆ ಹೇಗೋ ಹಾಗೇ ಕಷ್ಟ. ಅಂಜಪ್ಪ ನಮ್ಮ ಸುತ್ತಿನ 60-70 ಗ್ರಾಮಗಳಲ್ಲಿ ಓಡಾಡುತ್ತಿದ್ದನೆಂದು ನನಗೆ ತೋರ್ತದೆ. ಜೋಗಿ ಆದವನು ಮನೆ ಬಿಟ್ಟು ಹೊರಡಬೇಕಾದ್ರೆ ಎಲ್ಲ ಭಿಕ್ಷುಕರ ಹಾಗೆ ಹೊರಡುವುದಕ್ಕಿಲ್ಲ. ನಾಟಕದಲ್ಲಿ ರಾಜನ ಪಾತ್ರವನ್ನು ವಹಿಸುವವನು ಹೇಗೆ ಮುಖಕ್ಕೆ, ಹುಬ್ಬಿಗೆ, ಕೆನ್ನೆ, ಮೀಸೆ, ತುಟಿಗೆ ಬಣ್ಣಗಳನ್ನು ಹಾಕಿಕೊಳ್ಳುವನೋ ಹಾಗೆ ಹಾಡುವುದಕ್ಕೆ ಹೋಗುವ ಜೋಗಿ ಸಂಪ್ರದಾಯದ ಪ್ರಕಾರ ಅಲಂಕಾರ ಮಾಡಿಕೊಳ್ಬೇಕು.
ಜೋಗಿ ಶೈವನೂ ಅಲ್ಲ, ವೈಷ್ಣವನೂ ಅಲ್ಲ. ಜೋಗಿ ಶೈವನೂ ಅಲ್ಲ, ವೈಷ್ಣವನೂ ಅಲ್ಲ. ನೋಡಿ, ಕ್ಷುದ್ರ ದೇವತೆಗಳನ್ನು ಪೂಜಿಸುವವನೂ ಅಲ್ಲ. ಇದಿಷ್ಟರಲ್ಲಿ ಯಾವುದನ್ನು ಬಿಟ್ಟವನೂ ಅಲ್ಲ. ಆದುದರಿಂದ ಅವನ ಮುಖದ ಮೇಲೆ ವಿಭೂತಿ, ಕುಂಕುಮ, ಅರಿಶಿನ ಈ ಮೂರು ಬೆರೆತಿರುವವು. ಜೊತೆಗೆ ಕಾಡಿಗೆ. ಜೋಗಿಯ ಕಣ್ಣು ಬಹು ಕ್ರೂರವಾದದ್ದು. ಅದರಿಂದ ಜನಕ್ಕೆ ಕೇಡಾಗದೇ ಇರುವುದಕ್ಕೆ ಅವನು ಕಣ್ಣಿಗೆ ಕಾಡಿಗೆ ಹಚ್ಚಿಕೊಂಡೇ ತಿರುಗುವನು. ಅದರಲ್ಲಿಯೂ ಆ ಪದಗಳನ್ನು ಹೇಳುವ ಹೊತ್ತಿನಲ್ಲಿ ಭೀಮ ಹನುಮಂತರ ಪಾತ್ರಗಳ ಮಾತನ್ನು ಹೇಳುವಾಗ ಕಣ್ಣಿಗೆ ಕಾಡಿಗೆ ಇರದೇ ಇದ್ದರೆ, ಆ ತೀಕ್ಷ್ಣವಾದ ದೃಷ್ಟಿ ಏನಾದರೂ ಜನಕ್ಕೆ ಸೋಕಿದರೆ ಅವರು ಅಲ್ಲಿಯೇ ಮೂರ್ಛೆ ಹೋದಾರು. ಮುಖಕ್ಕೆ ಒಂದು ಅಲಂಕಾರವಿರುವ ಹಾಗೆ ಆ ಬಟ್ಟೆಯೂ ಒಂದು ರೀತಿಯದಾಗಿರಬೇಕು. ರುಮಾಲು ಮೂರು ಬಣ್ಣಕ್ಕೆ ಕಡಿಮೆ ಇಲ್ಲದೆ ಬಣ್ಣಗಳ ಚಿಂದಿಗಳಿಂದ ಮಾಡಿದ್ದಾಗಿರಬೇಕು. ಅಂಜಪ್ಪ ಪ್ರಾಯದಲ್ಲಿ ನೋಡುವುದಕ್ಕೆ ಚೆನ್ನಾಗಿದ್ದ. ಈ ವೇಷವನ್ನು ಹಾಕ್ಕೊಂಡು ಅವನು ಪದ ಹೇಳುತ್ತಾ ಬಂದರೆ ಊರಿನ ಹೆಂಗಸರು ಮಕ್ಕಳು ಅವನನ್ನು ಸುಮ್ಮನೆ ಸುತ್ತಕೊಳ್ತಾ ಇದ್ರು. ನೋಡಿ, ಈ ಜೋಗಿ ವೇಷ ಅನ್ನುವಂಥದ್ದು ಬಹಳ ಸುಲಭದ ವೇಷ ಅಲ್ಲ. ಈತ ಶೈವನೂ ಅಲ್ಲ, ವೈಷ್ಣವನೂ ಅಲ್ಲ, ಹಾಗಂತ ಕ್ಷುದ್ರ ದೇವತೆಗಳನ್ನು ಪೂಜಿಸುವವನೂ ಅಲ್ಲ, ಇದಿಷ್ಟರಲ್ಲಿ ಯಾವುದನ್ನು ಬಿಟ್ಟವನೂ ಅಲ್ಲ ಅಂತ ಹೇಳ್ತಾರೆ. ಹೀಗೆ ವೇಷಭೂಷಣಗಳನ್ನು ಧರಿಸ್ತಾ ಜೋಗಿ ಆದಂಥವನು ಏನು ಮಾಡಬೇಕಿತ್ತು? ಜೋಗಿಯ ಒಂದು ಕಾಯಕದಲ್ಲಿ ತೊಡಗಬೇಕಾಗಿತ್ತು ಅಂತ. ಹಾಗಿದ್ರೆ ಇದುವರೆಗೂ ನಾವು ಮಾಡಿದಂಥ ಪಾಠದ ಒಂದು ಪುನರಾವಲೋಕನವನ್ನು ಮಾಡೋದಾದರೆ, ಊರಿನ ಶಾನ್ಭೋಗ ರಂಗಪ್ಪ, ಅವನಿಗೆ ತಾಲೂಕು ಬೆಂಚ್ ಮ್ಯಾಜಿಸ್ಟ್ರೇಟ್ ಕೆಲಸಕ್ಕೆ ನಿಗದಿಪಡಿಸಲಾಗಿದೆ. ಈತನಿಗೆ ಒಂದು ಸಜಾ ಕೊಡುವ ಅಧಿಕಾರ ಇದೆ ಅಂತ ಜನರೆಲ್ಲ ಭಾವಿಸಿದ್ದಾರೆ, ಹಳ್ಳಿಯ ಜನರು. ಊರಿನ ಹಿರಿತಲೆಯಾದಂಥ ಅಂಜಪ್ಪ ರಂಗಪ್ಪನನ್ನು ಈ ಸಂಬಂಧ ಭೇಟಿ ಮಾಡಿ ನಾಲ್ಕಾರು ಅನುಭವದ ಮಾತುಗಳನ್ನು, ಬುದ್ಧಿ ಮಾತುಗಳನ್ನು ಹೇಳಬೇಕು ಅಂತ ಹೇಳ್ಕೊಂಡು ಬಂದಿದ್ದಾನೆ. ಜೋಗ್ಯ ರಂಜಪ್ಪ ಮತ್ತು ರಂಗಪ್ಪನ ನಡುವೆ ಒಂದು ಸ್ವಾರಸ್ಯಕರವಾದಂತಹ ಒಂದು ಸಂವಾದ ನಡೀತಾ ಇದೆ. ಇದ್ರ ಜೊತೆಗೆ ಅಂಜಪ್ಪನ ವೇಷಭೂಷಣ ಮತ್ತು ಅದರ ಕಾಯಕ ಏನು ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿದ್ದೀವಿ. ನಾವು ಮುಂದಿನ ಒಂದು ಸೆಷನ್ನಲ್ಲಿ ಏನಾಯಿತು, ಅವನ ಹತ್ರ ಕೋಳಿ ಹೇಗೆ ಬಂತು, ಅದನ್ನು ಆತ ಕದೀಲಿಲ್ಲ ಅಂದಮೇಲೆ ಅವನ ಹತ್ರ ಕೋಳಿ ಹೇಗೆ ಬಂತು, ಜೊತೆಗೆ ಅವನಿಗೆ ಯಾತಕ್ಕಾಗಿ ತಾನು ಕಳ್ಳ ಅಲ್ಲ ಅಂತ ನಿರೂಪಿಸ್ಕೊಳ್ಳಿಕ್ಕಾಗದೆ ಆ ಒಂದು ಏನಿದೆ ಒಂದು ಫೈನನ್ನು ಏನು ಕಟ್ಟಿದ್ದಾನೆ ಆತ, ಒಂದು ಸಜೆಯನ್ನು ಏನು ಅನುಭವಿಸಿದ್ದಾನೆ ಆತ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಈ ಒಂದು ಸೆಷನ್ನಿಗೆ ಇಷ್ಟು ಸಾಕು. Thank you so much.